ನಮಸ್ಕಾರ ಫ್ರೆಂಡ್ಸ್, ಕನ್ನಡ ಮೋಟೋ ವೆಬ್ ಚಾನಲ್ಗೆ ಮತ್ತೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ಒಂದು ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡೋದಕ್ಕೆ. ಏನಪ್ಪ ಅಂದರೆ Helmet Strap Mount ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದು ಯಾವ ಥರ ಇರುತ್ತೆ, ಹೆಂಗೆ ಯೂಸ್ ಮಾಡಬೇಕು, ಏನಕ್ಕೆ ಯೂಸ್ ಆಗುತ್ತೆ ಅಂತ ಪ್ರತಿಯೊಂದು ಡೀಟೇಲ್ಸು ನಿಮ್ಗೆ ಕೊಡ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ಇದನ್ನು ಫಿಟ್ ಮಾಡೋದು ತುಂಬ ಈಸಿ. ಯಾವ ಥರ ಅಂದರೆ ನೋಡಿ, ಹೆಲ್ಮೆಟ್ಗೆ ಫಸ್ಟ್ ಫ್ರಂಟ್ ಸೈಡಲ್ಲಿ ನಮಗೆ ಈ ಸ್ಟ್ರ್ಯಾಪ್ ಇರುತ್ತಲ್ವ, ಈ ಸ್ಟ್ರ್ಯಾಪ್ದು ಮೌಂಟ್ ಸಹ ಅವರೇ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಮೌಂಟ್ ಅಂತಾರೆ. ಈ ಸ್ಟ್ರ್ಯಾಪ್ನ ಸುಮ್ಮನೆ ಈ ಥರ ಪ್ಲೇಸ್ ಮಾಡಿ, ಪ್ಲೇಸ್ ಮಾಡಿದಾದಮೇಲೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ, ಆಮೇಲೆ ಒಂದು ಸರಿ ಟೈಟ್ ಮಾಡಿ ಅಷ್ಟೇ. ಇದನ್ನು ಯಾರು ಬೇಕಾದರೂ ಸಿಂಪಲಾಗಿ ಯೂಸ್ ಮಾಡ್ಬೋದು. ಟೈಟ್ ಮಾಡಿ ಈ ಥರ. ಟೈಟ್ ಮಾಡಿದಾದಮೇಲೆ ನಮ್ಗೆ ಈ ಥರ ಸಿಗುತ್ತೆ ನೋಡೋದಕ್ಕೆ. ಫುಲ್ ಟೈಟ್ ಮಾಡಬೇಕು, ಯಾಕಂದರೆ ನಮಗೆ ವಿಡಿಯೋ ಮಾಡೋವಾಗ ಶೇಕ್ ಆಗಬಾರ್ದು ಅಂತಂದರೆ ಫುಲ್ ಟೈಟ್ ಮಾಡಬೇಕು. ನೀಟಾಗಿ ಫಿಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಈ ಥರ ಫಿಟ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ನಾವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಇದನ್ನು ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ, ಇದನ್ನು ಇದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಈ ಥರ ಈ ಥರ ಆ್ಯಡ್ ಮಾಡಿಕೊಂಡು ನಮಗೆ ನೆಕ್ಸ್ಟ್ ಇನ್ನೊಂದು ಸ್ಕ್ರೂ ಒಂದು ಕೊಟ್ಟಿರ್ತಾರಲ್ಲ, ಆ ಸ್ಕ್ರೂ ಅಲ್ಲಿ ಇದನ್ನು ನೀಟಾಗಿ ಟೈಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಇದರಲ್ಲಿ ಇದನ್ನು ಟೈಟ್ ಮಾಡಬೇಕು ನೀಟಾಗಿ ಈ ಥರ. ಸೊ ನಮಗೀಗ ಫುಲ್ ಟೈಟ್ ಆಗಿದೆ, ಫುಲ್ ಟೈಟ್ ಆಗಿದೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಫುಲ್ ಟೈಟ್ ಆಗಿದೆ. ಸೊ ನೀವು ನಮಗೆ ಈ ಥರ ನೋಡೋದಕ್ಕೆ ಸಿಗುತ್ತೆ ಹೆಲ್ಮೆಟು. ನಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಬೋದು, ಇದನ್ನು ರೊಟೇಟ್ ಮಾಡ್ಕೊಬೋದು. ಇಲ್ಲಿ ನೀವು ಮೊಬೈಲು ಇಲ್ಲಾಂದರೆ ಕ್ಯಾಮ್ರಾ ಸಹ ಇಟ್ಕೊಬೋದು, ಎರಡರಲ್ಲೂ ವೀಡಿಯೋ ಮಾಡ್ಬೋದು ಆರಾಮಾಗಿ ನೀವು. ನೆಕ್ಸ್ಟು ನಮಗೆ ಇಲ್ಲೊಂದು ಮೈಕ್ ಕೊಟ್ಟಿದ್ದಾರಲ್ವಾ, ಈ ಮೈಕ್ನ ಇದರಲ್ಲಿ ಹೇಗೆ ಸೆಟಪ್ ಮಾಡ್ತೀನಿ ಅಂತ ನೋಡಿ. ಮೈಕ್ನ ಈ ಹೆಲ್ಮೆಟಲ್ಲಿ ಈ ಪ್ಯಾಡ್ಸ್ ಇರುತ್ತಲ್ವಾ, ಈ ಪ್ಯಾಡ್ಸ್ ಒಳಗಡೆಯಿಂದ ತಗೊಂಡು ನಾನು ನಾನು ಮಾತಾಡೋದು ಕ್ಲಿಯರಾಗಿ ಕೇಳಿಸ್ಬೇಕು ಅಂತೇಳಿ ನಾನು ಇಲ್ಲಿ ಇಲ್ಲಿ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಹೆಲ್ಮೆಟ್ನ ಮೌಂಟ್ ಸ್ಟ್ರಾಪ್ ರೆಡಿ ಆಯಿತು. ಈಗ ನೀವು ಆರಾಮಾಗಿ ವೀಡಿಯೋ ಮಾಡ್ಕೊಬೋದು ಈ ಥರ. ಇಲ್ಲಿ ನಿಮಗೆ ಆ್ಯಕ್ಷನ್ ಕ್ಯಾಮ್ರಾ ಕೂಡ ಆ್ಯಡ್ ಮಾಡ್ಕೊಬೋದು, ಮತ್ತು ನೀವು ಮೊಬೈಲ್ ಸಹ ಆ್ಯಡ್ ಮಾಡ್ಬೋದು. ನಾನಿವಾಗ ಸದ್ಯಕ್ಕೆ ಇದರಲ್ಲಿ ಮೊಬೈಲ್ ಆ್ಯಡ್ ಮಾಡಿಕೊಂಡು ಯಾವ ಥರ ವೀಡಿಯೋ ಕ್ಲಾರಿಟಿ ಬರುತ್ತೆ ಮತ್ತು ಯಾವ ಥರ ವಿಸಿಬಿಲಿಟಿ ಬರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಒಂದು ರೈಡ್ ಹೋದರೆ ನಮಗೆ ವೀಡಿಯೋ ಯಾವ ಥರ ಬರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ.